ಪ್ರಿಯ ಮಿತ್ರರೇ, ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾನು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಗೂಳೂರು ದೊಡ್ಡಿ ಗ್ರಾಮದ CP Krishna ಎಂಬ ಗ್ರಾಮೀಣ ದೇಶಿ ಪ್ರತಿಭೆಯ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದೆ. ಅವರ ಸಮಗ್ರ ಕೃಷಿ ಮಾಡಿರ್ತಕ್ಕಂಥ ತಾಕಿಗೆ ಕೂಡ ತಮ್ಮನ್ನು ಕರ್ಕೊಂಡೋಗಿದ್ದೆ. ಆ ಸಂದರ್ಶನದ ಅರ್ಧ ಭಾಗ ನಿಂತಿತ್ತು, ಅದರ ಮುಂದುವರೆದ ಭಾಗವೇ ಇದು ಸ್ನೇಹಿತರೆ. ಜೊತೆಗೆ ಮೊನ್ನಿನ ಸಂದರ್ಶನದಲ್ಲಿ ನಾನು ಒಂದು ಮಾತನ್ನು ಹೇಳೋದು ಮರ್ತಿದ್ದೆ. ಈ ರೈತರು ರಾಜ್ಯ ಕೃಷಿ ಪಂಡಿತ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ, ಹಾಗೆಯೇ ಕೂಡ ಭಾಜನರಾಗಿದ್ದಾರೆ. ಅವರು ಈ ತಾಕಿನಲ್ಲಿ ಯಾವ ರೀತಿ ಸಮಗ್ರ ಕೃಷಿಯನ್ನು ಮಾಡಿದ್ದಾರೆ, ಅವರು ನೈಸರ್ಗಿಕ ಕೃಷಿಯ ಬಗ್ಗೆ ಏನು ಹೇಳ್ತಾರೆ, ಅವ್ರ ಮಾತನ್ನು ಕೇಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಇದುವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ, ಕೃಷ್ಣ ಅವರ ತೋಟಕ್ಕೆ ಹೋಗೋಣ ಸ್ನೇಹಿತರೆ.
ಈಗ ಆಕಾಶವಾಣಿಯವರು ಅಷ್ಟೇ, ಈ ಕಾರ್ಯಕ್ರಮಗಳು ಒಂದ್ ತೋಟದಿಂದ ಇನ್ನೊಂದ್ ತೋಟಕ್ಕೆ ಯಾವ್ದಾರ ಒಂದ್ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ.
ಹಾ. ಹಾ ಹಾ.
ಈಗ ನಮ್ ತೋಟ ಚೆನ್ನಾಗಿದ್ರೆ ಅಲ್ಲಿ ಮಾಡ್ತೀಯ ಅಂತ ಅಂತಾರೆ.
ಹಾ.
ಹಂಗೆ ನಾವು ಆಕಾಶವಾಣಿಗೆ ಹೋಗಿ ಸಂದರ್ಶನ ಕೊಡ್ತಾ ಇರ್ತೀವಿ, ಒಯ್ತಾ ಇರ್ತೀವಿ.
ನೀವು ಆಕಾಶವಾಣಿಗೆ ಸಂದರ್ಶನ ಕೊಡ್ತೀರಿ. ಹಾ.
ಬೇರೆ ರೈತರು ಸಲಹೆ ಕೇಳ್ತಾರೆ, ಅವ್ರ ರೈತರು ನಮ್ ತಾಕಕ್ ಭೇಟಿ ಕೊಟ್ಟಾಗ ನಾವು ಹೋಗಿ ಅವ್ರ ತಾಕಲ್ಲಿ ಹೆಂಗಿರೋದು ಅಂತ.
ಹಾ. ಹಾ. ಹಾ.
ಈಗ ಮರಕ್ಕೆ ಮರ ಇದ್ದೇ ಇರ್ತದಲ್ವಾ, ಹಂಗೆ ಯಾವ್ದಾರು ನಮ್ಮ ಹತ್ರ ಗೊತ್ತಿಲ್ಲದಿರೋ ವಸ್ತುಗಳು ಹೋಗಿ ಅವ್ರ ಹತ್ರ ಏನಾರು ಅನುಭವ ಇದೆ ತಿಳ್ಕೊ ಬರ್ಬೋದು.
ಹಾ. ಹಾ. ಹಾ.
ನಮ್ಮ ಹತ್ರ ಇರೋದು ಅವ್ರು ಏನಾರ ಬಂದ್ರೆ ತಿಳ್ಕಂದ್ರೆ ಅದು ವಿನಿಮಯ ಮಾಡ್ಕೊಂಡಂಗ ಆಯ್ತದೆ.
ಹ್ಮ್.
ಅಪ್ಪಿ ತಪ್ಪಿ ನಾವು ಬೆಳೆದಂತ ಬೇಕ ಪದಾರ್ಥ ಅವ್ರ ಏನಾರ ಕೇಳಿದ್ರೆ ಅವ್ರು ಕೊಡ್ಬೋದು, ಅವ್ರ ಬೆಳೆದಂತ ಪದಾರ್ಥ ನಾವಾರು ಖರೀದಿ ಮಾಡ್ಕೋಬಹುದು.
ಹಾ. ಹಾ.
ಖರೀದಿ ಮಾಡ್ಕೊಂಡಾಗ ಹೊರಗಡೆ ವಿನಿಮಯ ಕಮ್ಮಿ ಆಗುತ್ತೆ.
ಹಾ ಹಾ.
ಈಗ ದೇಶಿ ಉತ್ಪನ್ನಗಳು ನಾವು ಹೆಚ್ಚು ಹೆಚ್ಚು ಉಪಯೋಗಿಸ್ದಂಗ ಆಗುತ್ತದೆ, ಅವ್ರಿಗೂ ಮಾರ್ಕೆಟ್ಗೆ ಒದಗಿಸ್ದಂಗ ಆಯ್ತದೆ, ನಾವು ಮಾರ್ಕೆಟ್ಗೆ ಪಡೆದಂಗ ಆಗುತ್ತೆ.
ಹ್ಮ್. ಹೌದು. ಹಾ. ಹಾ ಹಾ.
ಈಗ ನಾವೊಂದ್ 10 ತಳಿ ಬೆಳೆದಿರ್ತೀವಿ, ಬೇರೆ ರೈತರು ಒಂದ್ 10 ತಳಿ ಬೆಳೆದಿದಾಗ ನಾವೊಂದ್ 10 ತಳಿ ಅವ್ನು ಕೊಟ್ರೆ ಅವನು ತಂದು ನಾವು ತಿನ್ಬೋದು, ಮಾರ್ಕೆಟ್ ಮಾಡ್ಬೋದು, ನಮ್ಮವ್ ಅವ್ರು ಮಾರ್ಕೆಟ್ ಮಾಡ್ಕೋಬೋದು.
ಹ್ಮ್. ಹಾ. ಹಾ ಹಾ.
ಹಂಗಾದ್ರೆ ಉಪಯೋಗ ಆಯ್ತದಲ್ಲ.
ಹೌದೌದು.
ಹಂಗೆ ಹಂಗೆ ಅಷ್ಟೇ. ಆಳು ಪದ್ಧತಿ ಹಿಂದೆ ಮುಯ್ಯಾಳು ಹಂಗೆ ಇತ್ತು.
ಹಾ.
ನಮ್ ಗದ್ದೆಗ್ ಬಂದು ಅವ್ನ್ ಕೆಲಸ ಮಾಡೋದು, ನಾವು ಆ ಕೆಲಸ ಮಾಡೋದು. ದಿನ ಕಳೆದಂತೆ ಕಳೆದಂತೆ ಇವೆಲ್ಲ ಹಳೆವೆಲ್ಲ ನಿಜವಾಗ್ಲೂ ಒಂಟೆ ಆಯ್ತಾ ಇದಾವೆ.
ಹಾ.
ಪುನಃ ಹಳೆವು ಮರಳಿ ಬಂದ್ರೆ ಯಾವ್ದಾರ ಒಂದ್ ತಾಳ್ಮೆ, ಒಂದ್ ಭೂಮಿ, ಇವೆಲ್ಲ ಒಂದ್ ಪ್ರಕೃತಿ, ಒಂದು ನೀರು, ಒಂದ್ ವಸ್ತು ಉಳ್ಕೋಬೇಕಾದ್ರೆ ಯಾವ ಹಳೆ ವಸ್ತು ಬರ್ಬೇಕು.
ಹ್ಮ್. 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 ಹ್ಮ್.
ಏನೇ ಒಂದು ಭೂಮಿಯಿಂದ ಎಕ್ಕಿ ಎಕ್ಕಿ ತೆಗೆದು ತಿನ್ಬೇಕೇ ಹೊರತು ಯಾವ್ದು IT BT ಇಂದ ಏನು ಮಾಡಕ್ಕಾಗಲ್ಲ.
ಹ್ಮ್. ಹ್ಮ್.
ಭೂಮಿಯಿಂದ ತರಕಾರಿ, ರಾಗಿ, ಹಣ್ಣು ಹಂಪಲು ಭೂಮಿಯಿಂದ ಬೆಳೆದು ತಿನ್ಬೇಕೇ ಹೊರತು ಯಾವ್ದು ಜೆರಾಕ್ಸ್ ಮಾಡಿ ತಿನ್ನಕ್ಕಾಗತ್ತಾ?
ಹ್ಮ್. ಹೌದು.
ತಿನ್ನಕ್ಕಾಗಲ್ಲ.
ಹ್ಮ್.
ಸುಮ್ಮನೆ ಅದ ಅಷ್ಟೇ, ನೀರ್ ಮೇಲೆ ಗುಳೆ ಇದ್ದಂಗೆ.
ಹ್ಮ್.
ಭೂಮಿ ತಾಯಿ ಒಂದ್ ಚೆನ್ನಾಗಿದ್ರೆ ಅಣ್ಣ ಎಲ್ಲ ಚೆನ್ನಾಗಿರ್ತದೆ, ಮನೆ ಜನ ಚೆನ್ನಾಗಿರ್ತದೆ, ನಾವು ಚೆನ್ನಾಗಿರ್ತೀವಿ.
ಹಾ.
ಅದೇ ಇಲ್ಲದೆ ಆದ್ಮೇಲೆ ನಾವೇನು ಮಾಡಕ್ಕಾಗಲ್ಲ.
ಹ್ಮ್.
ಇದು ನಾವು ನಮ್ಮ ಅಯ್ಯ ಇದ್ರಿಂದ, ನಮ್ಮ ಅಯ್ಯನು ಇದ್ರಿಂದ ಬಂದಿರೋದು, ನಾವು ಇದ್ರಿಂದ ಬಂದಿದ್ದೀವಿ.
ಹಾ ಹಾ
ನಾವು ಯಾವ ಓದ್ಲಿಲ್ಲ.
ಹಾ.
ಹಂಗಾಗಿ ಈಗ ಭೂಮಿ ತಾಯಿ ನಂಬ್ಕೊಂಬಿಟ್ಟಿವಿ.
ಈಗ ನೀವು ಓದ್ಲಿಲ್ಲ ಅಂದ್ರೆ ಕೃಷಿ ವಿಜ್ಞಾನಿಗಳಿಂದ ಹಿಡಿದು ಎಲ್ಲ ನಿಮ್ಮ ಹತ್ರಕ್ಕೆ ಬರ್ತಾರಲ್ಲ.
ಹಾ ಹಾ ಬರ್ತಾರೆ ಬರ್ತಾರೆ.
ಹಾ ಹಾ ಹಾ
ಏನೋ ಈಗ ಪೂರ್ವಿಕರು ಮಾಡಿದ್ದು ನಾವು ಒಂದ್ ಮಾಡ್ಕೊಳ್ಳೋ ದಶೆಯಿಂದ ಬರ್ತಾರೆ.
ಹಾ
ಈಗ ನಾವು ವಿಜ್ಞಾನಿ ಹತ್ರ ಪಾಠ ಕೇಳಕ್ ಹೋಗ್ತಿದ್ವು, ಈಗ ನಾವು ವಿಜ್ಞಾನಿಗೆ ಪಾಠ ಹೇಳಂಗ ಆಗದೆ ನೋಡಿ, ಏನು ಮಾಡಕ್ಕಾಗಲ್ಲ.
ಹಾ
ಈಗ ಕೋಟಿಗಿಂತ ಮೇಟಿ ವಿದ್ಯೆ ಮೇಲು ಅಂತಾರಲ್ವೇ, ಹಂಗೆ ಏನಾರು ಮಾಡಿದ್ದು ಈಗ ಗೊತ್ತಿರೋರು, ಈಗ ಓದಿರೋರು ಒಬ್ಬೊಬ್ರು ಒಂಥರ ಪೆದ್ ಪೆದ್ನಂಗ್ ಆಡಿದ್ರು ದಡ್ರುಗಳು ಇರ್ತವೆ, ಒಳ್ಳೆ ಬುದ್ಧಿಗಳು ಇರ್ತವೆ.
ಹಾ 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 ಹಾ
ನಾನು ಆ ತರ ಇರ್ತೇವೆ. ಹೆಂಗೆ ವಿಜ್ಞಾನ ಹೆಂಗಾಗದೆ ಅಂತಂದ್ರೆ, ಯಾರ್ ಮಾತ್ ಕೇಳ್ಬೇಕು ಯಾರ್ ಮಾತ್ ಬಿಡ್ಬೇಕು ಅಂತಾನೆ ಗೊತ್ತಾಗಲ್ಲ.
ಹಾ ಹಾ
ಅದಿ ಓದ್ಬಿಟ್ರು ಏನು ಪ್ರಯೋಜನ ಇಲ್ಲ, ಓದ್ದೇ ಇದ್ರು ಏನು ಪ್ರಯೋಜನ ಇರಲ್ಲ.
ಹಾ
ಬುದ್ಧಿ ತಾಳ್ಮೆ ಇದ್ದು ಸೀಮಿತ ಆಗಿದ್ರೆ ಅವನು ಎಲ್ ಬೇಕಾದ್ರೂ ಬದುಕ್ಬೋದಣ್ಣ.
ಹಾ
ಇರೋ ಭೂಮಿಲಿ ಅಲ್ಪ ಸ್ವಲ್ಪ ಭೂಮಿಲಿ ಸೊಪ್ಪು ಸದೆ ಬೆಳೆದಿ, ದ್ವಿದಳ ಧಾನ್ಯ ಬೆಳೆದಿ ಒಂದ್ ಸಾಧನೆ ಮಾಡ್ಬೋದು.
ಹಾ ಹಾ ಹಾ
ಬೀಜ ಹಾಗೂ ಮಾರ್ಪಟ್ಟಾರು ಮಾಡ್ಬೋದು, ಏನಾರು ಮಾಡ್ಬೋದು.
ಹಾ. ಹ್ಮ್
ಸೊಪ್ಪು ಸದೆ ಈಗ ಸಂತೆಗಳವಲ್ಲ, ಈಗ ಆರ್ಗಾನಿಕ್ ನೈಸರ್ಗಿಕ ಸಂತೆಗಳು ಸುಮಾರು ಅವೆ.
ಹ್ಮ್
ಮೈಸೂರು, ಮಂಡ್ಯ, ಬೆಂಗಳೂರು ಅವೆ.
ಹ್ಮ್ ಹ್ಮ್
ಏನಾರು ಖರೀದಿ ಮಾಡ್ಬೋದು. ನಮ್ಗೆಲ್ಲೇ ಆ ತಗೋ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಅವ್ರು ಯಾರು ಬಂದು ಖರೀದಿ ಮಾಡಕ್ ಹೋಗೋ ಜನಗಳು ಬೇಜಾನ್ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ
ಪದಾರ್ಥ ಇಲ್ಲ ಅಲ್ಲಿ, ಇಲ್ಲಿ ಬೆಳೆಯೋರು ಇಲ್ಲ, ಹಂಗಾಗದೆ ದಿನ. ಈಗ ಸುಮಾರು ಜನ ಈಗ ನಾವು ಅಕ್ಕಿ ಬೆಲ್ಲ ತಗೋ ಕೊಡ್ತೀವಲ್ಲ ರಾಗಿಯ, ನಮ್ಗೆ ತರಕಾರಿ ತಂದು ಕೊಡೋರ್ ಆಗ್ಬೇಕು ಡೈಲಿ ಅಂತಾರೆ.
ಹಾ ಹಾ ಹಾ.
ಜಾಸ್ತಿ ದುಡ್ಡು ಕೊಟ್ರು ಪರವಾಗಿಲ್ಲ, ತರಕಾರಿ ತಂದು ಕೊಡೋರ್ ಆಗ್ಬೇಕು ಅಂತಾರೆ ಅಂತ ನಮ್ನೆ ಬಾಯ್ ಬಿಟ್ಟು ಕೇಳ್ತಾರೆ.
ಹ್ಮ್. ಹಾ.
ಅಂತ ಆಸಕ್ತ ರೈತರು ಈಗ ಮುಂದೆ ಬಂದು ಬೆಳೆದ್ರೆ ಈಗ ಅವರು ಒಂದ ಉತ್ತಮ ತರಕಾರಿಯ ತಿಂದಂಗೂ ಆಗುತ್ತೆ ಗ್ರಾಹಕರು.
ಹ್ಮ್ ಹ್ಮ್ ಹ್ಮ್
ಈ ರೈತಂಗೂ ಬೆಳೆದಂತೆ ರೈತಂಗೂ ಒಂದಷ್ಟು ದುಡ್ಡಾರು ಸಿಗ್ತದೆ ಕಣಪ್ಪ, ಇನ್ನೇನು ಇಲ್ಲ.
ಹ್ಮ್ ಹ್ಮ್
ಅದು ಉಳಿಸ್ಕೊಂಡ್ ಹೋದ್ರೆ ಅದಕ್ಕಿಂತ ದೊಡ್ಡದು ಯಾವ್ದು ಇಲ್ಲ.
ಹ್ಮ್ ಹ್ಮ್.
ಹ್ಮ್
ಈಗ ಈ ತಾಕ್ನಲ್ಲಿ ನೀವು ವಿಶೇಷವಾಗಿ ಏನನ್ನ ತೋರ್ಸಕ್ಕೆ ಇಷ್ಟಪಡ್ತೀರಿ ಈ ಬೆಳೆಗಳಲ್ಲಿ?
ಹ್ಮ್. ಅದೇ ಈ ತಾಕ್ನಲ್ಲಿ ತೆಂಗು ಸಮೃದ್ಧ ಆಗಿದೆ, ಅಡಿಕೆ ಸಮೃದ್ಧ ಆಗೈತೆ, ಈ ಎಲ್ಲಾ ಬಾಳೆ, ತೊಗರಿಗಳು, ತರಕಾರಿ ಬೆಳೆಗಳು, ಸಿರಿಧಾನ್ಯಗಳು, ಇನ್ನೊಂದು ಭತ್ತನೇ ಇವೆ.
ಹಾ ಹಾ. ತೊಗರಿ. ಹ್ಮ್. ಹಾ ಹಾ.
ಆಮೇಲೆ ಇದು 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 ಉಳುಮೆ ವರ್ಷಕ್ಕೆ ಒಂದ್ ಬಾರಿ ಏನಾರು ಚೆಲ್ದಾಗ ಮಾಡಿಸ್ತೀವಿ.
ಇದು ನೀವು ಉಳುಮೆ ಮಾಡಿಸೋದಿಲ್ವಾ ಸರ್? ಹಾ ಹಾ
ಯಾವ ಪದೇ ಪದೇ ಉಳುಮೆ ಮಾಡ್ಸಲ್ಲ.
ಹಾ.
ಚೆಲ್ದಾಗ ಅವಾಗ ಏನ್ ಹಾಕ್ಬೇಕು ಭೂಮಿಗೆ ಹಾಕಿ ತಾಕ್ ಹಾಕ್ ಬಿಟ್ಬಿಡ್ತೀವಿ.
ಹಾ.
ಇನ್ನ ಅದು ಕಟಾವ್ ಬರಗಿಂತ 6 ತಿಂಗಳಿಗಿಂತ ಏನು ಹಾಕಲ್ಲ.
ಏನು ಹಾಕಲ್ಲ.
ಇನ್ಯಾಗ ಬೇಸಿಗೆಲೆ ಒಂದ್ಸಲ ಏನಾರ ದ್ವಿದಳ ಧಾನ್ಯ ಬಂದ್ರೆ ಈ ಆಗ ಇದು ಕೊರಲೆ ಸಿರಿಧಾನ್ಯಗಳು ನೆರಳು ಬರುವಂತ ಹಾಕ್ಬಿಡ್ತೀವಿ.
ಹಾ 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 ಹಾ
ಸುತ್ತ ಬದುಗಳಲ್ಲಿ ತರಕಾರಿ ಬಾಳೆ ಬೆಳೆಸ್ಕೊತೀವಿ.
ಹಾ ಹಾ.
ಬೇಸಿಗೆಗಳಲ್ಲಿ.
ಈಗ ಬೇರೆ ಮೇವು ಏನ್ ಕೊಡೋದಿಲ್ಲ ಇದಕ್ಕೆ?
ಮೇವು ಏನು ಕೊಡಲ್ಲ, ಏನು ಕೊಡಲ್ಲ.
ಗೊಬ್ಬರ ಗಿಬ್ಬರ ಏನು ಕೊಡಲ್ಲ, ಆದ್ರೂ ಹಸಿರಾಗಿವೆಯಲ್ಲ ಸರ್ ಹಂಗೆ.
ಹಸಿರಾಗಿದೆ ಹಂಗೆ.
ಹಾ ಹಾ
ಈಗ ಈ ನಾವು ರೂಢಿ ಮಾಡ್ದಂಗಿಲ್ಲ.
ಹಾ
ಈಗ ನಾವು ಈ ಭೂಮಿಯ ಹಿಂದೆ ಆ ಗೊಬ್ಬರದಲ್ಲಿ ರೂಢಿ ಮಾಡಿದ್ವು.
ಹ್ಮ್ ಹ್ಮ್
ಅವು ಗೊಬ್ಬರ ತಿನ್ಕಂಡೆ ನಮ್ಗೆ ಸದೃಢ ಸಾಕ್ತಿದ್ವು.
ಹಾ
ನಾವ್ ಯಾವ ಕೆಮಿಕಲ್ಸ್ ಕೊಟ್ಟು ಅದು ಭೂಮಿ ಹೊಂದ್ಕೊಂಡಂಗೆ.
ಹಾ ಹಾ ಹಾ
ಈಗ ನಾವು ಈಗ ನೈಸರ್ಗಿಕವಾಗಿ ಇರೋದ ಕೆಮಿಕಲ್ಸ್ ಕರ್ಕೋಗ್ ಭೂಮಿ ಹೆಂಗ ಹೊಂದ್ಕತ್ತವ ಹಂಗೆ. ಈಗ ನಾವು ಸಸ್ಯಾಹಾರಿ ಇದ್ದಾರ ನಾವು ಮಾಂಸಾಹಾರಿ ಕರ್ಕ ಬಂದ್ರೆ ಪುನಃ ಸಸ್ಯಾಹಾರಿ ಕಳ್ಸ್ಬೇಕು ಅಂದ್ರೆ ಎಷ್ಟು ಕಷ್ಟ ಆಗುತ್ತೋ ಈ ಭೂಮಿನೂ ಹಂಗೆ.
ಹಾ ಹಾ ಹ್ಮ್ ಹಾ ಹಾ ಓಹೋ.
ಭೂಮಿನೂ ಹಂಗೆ.
ಅದು ಹೊಂದ್ಕೊಂಬಿಟ್ಟಿರ್ತವೆ ಅದು.
ಒಂದ್ ಕಬಡ್ಡಿ ಇರ್ತದೆ, ಒಂದ್ ಕಬಡ್ಡಿ ಇರ್ತದೆ.
ಹಾ ಹಾ
ಆ ಬೆಂಬಲದಲ್ಲೇ ಹೋಯ್ತಾ ಇರ್ತದೆ.
ಹಾ
ನಮ್ಮ ಏನು ಕೇಳಲ್ಲ ಈ ತಾಯಿಗಳು. ಅದ್ ಬೇಕಾದಷ್ಟು ಗೊಬ್ಬರಗಳು, ತ್ಯಾಜ್ಯಗಳು, ಹಸಿರಲ್ಲಿ ಗೊಬ್ಬರಗಳ ಆ ಭೂಮಿ ಕೊಟ್ಬಿಟ್ರೆ ಆ ಭೂಮಿಲಿ ಏನಿರ್ತದೋ ಆ ತಾಕಲ್ಲಿ, ಆ ಸೂರ್ಯನ ಬೆಳಕಲ್ಲಿ, ಆ ನೀರಲ್ಲಿ ಎಲ್ಲಾನು ಪೋಷಕಾಂಶ ಏನೇನ್ ಬೇಕು ತಗೊಂಡು ಬೆಳಕ ಹೋಯ್ತಾ ಇರ್ತದೆ.
ಹಾ ಹಾ ಹ್ಮ್. ಇದಕ್ ನೀರು ಯಾವ ತರ ಕೊಡ್ತೀರಿ ಸರ್?
ಇದು ನೀರು ಮಾಮೂಲಿ 2 ತಿಂಗಳು 3 ತಿಂಗಳಿಗೆ ಒಂದ್ಸಲ ಕೊಡ್ತೀವಿ.
ಹಾ ಹಾ
ಏನ್ ಡ್ರಿಪ್ ಏನಿಲ್ಲ. ಮಾಮೂಲಿ ಈಗ ಒಂದು ಪಂಪ್ ಸೆಟ್ ಐತೆ, ಬಂದಾಗ ನೀರಿಲ್ದ ಪಂಪ್ ಸೆಟ್ ಅಲ್ಲಿ ಹೊಡ್ಕತ್ತೀವಿ.
ಹಾ ಹಾ.
ಇಲ್ಲ ನಾಲೆಯಲ್ಲಿ ಬಂದಾಗ ನಾಲೆಯಲ್ಲಿ ಕೊಟ್ಕತ್ತೀವಪ್ಪ.
ಎಲ್ಲಿ ತಿಂಗಳಿಗೋ 2 ತಿಂಗಳಿಗೋ ಒಂದ್ಸಲ?
2 ತಿಂಗಳು ಒಂದ್ಸಲ ಕೊಡ್ತೀವಿ. ಇವಾಗ ಇದು ಈ ನೀರ್ ಬಂದಂತೆ ಕಾಲದಿಂದ ಈಗ ಕೊಟ್ಟಿರೋದು ಒಂದೇ ಬಾರಿ, ಒಂದೇ ಬಾರಿ.
ಹ್ಮ್. ಓ, ಒಂದೇ ಬಾರಿ. ಹಾ ಹಾ.
ಈಗ ಮಳೆ ಇಲ್ಲ ಅಂತಂದ್ರೆ 300 ತಿಂಗಳಿಗೆ ಒಂದ್ ಬಾರಿ ಕೊಡ್ಬೇಕಾಯ್ತದೆ.
ಹ್ಞೂ, ಅಲ್ಲಿ ತನಕ ಏನು ಕೊಡಲ್ಲ.
ಎಲ್ಲ ತಂದು ಕೊಡಲ್ಲ.
ಓ, ಬೇರೆಯವರೆಲ್ಲ ಒಂದೊಂದು ವಾರಕ್ಕೆ 10.
ಒಂದ್ 15 ಕೊಡ್ತಾರೆ.
ಹಾ ಹಾ
ಅದು ಕೆಮಿಕಲ್ಸ್ ಹಾಕಿ ಭೂಮಿ ಎಲ್ಲ ಇದು ಸುಣ್ಕಲ್ ತರ ಆಗಿರ್ತದೆ.
ಹಾ
ಸುಮಾರು ಜನ ನಾನೇ ನೋಡ್ತೀನಿ. ಈಗ ಭತ್ತ ನಾವು ಈಗ ನಿಮ್ಗೆ ತೋರಿಸ್ತೀನಿ ನಾಳೆ ತಾಕಲ್ಲಿ.
ಹಾ
ಭತ್ತ ನಾವು ಶ್ರೀ ಪದ್ಧತಿಯಲ್ಲಿ ನೆಟ್ಟಿದೀವಿ.
ಹಾ
20 ದಿವಸ ಆಗಿರೋ ಭತ್ತಕ್ಕೆ ನೀರ್ ಕೊಟ್ಟಿಲ್ಲ.
ಹಾ.
ಅವ್ರ ಅಕ್ಕಪಕ್ಕ ರೈತರು 20 ದಿವಸಕ್ಕೆ 20 ಸಲ ನೀರ್ ಹಾಯ್ಸವ್ರೆ.
ಓಹೋ.
ಹಂಗೆ
ಅವ್ರ ಗದ್ದೆಲಿ ನೀರು ತುಂಬ್ದಂಗೆ ಇರ್ಬೇಕು.
ತುಂಬ್ದಂಗೆ ಇರ್ಬೇಕು. ಒಂದ್ ದಿವಸ ಇಲ್ದ್ರೆ ಹಂಗೆ ಭೂಮಿ ಯಾವಾಗ ಗಟ್ಟಿ ಮುಟ್ಟಿತನ ಇರ್ತದೆ ಆಗ ಆಗ ಎಂತ ಒಣಗ ನೀರುವೆ ಆ ಸ್ವಲ್ಪ ಅಲ್ಪ ಸ್ವಲ್ಪ ಬಿದ್ದಂತೆ ಮಳೆಗೆ ನೀರಿಗೆ ಸದೃಢವಾಗಿ ಬೆಳೀತವೆ.
ಹ್ಮ್. ಹಾ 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 ಹಾ. ಹ್ಮ್. ಓಹೋ.
ಇಲ್ಲರೆ ಕಷ್ಟ.
ಹ್ಮ್
ಏನಾರ ಭೂಮಿಗೆ ಒಂದ ನೈಸರ್ಗಿಕ ಒಂದ್ ತಾಜುಗಳು ವಸ್ತುಗಳ ಏನಾರ ಒಂದ್ ಬಿಸಾಕ್ತಾ ಇದ್ರೆ ಅದು ಭೂಮಿ ಫಲವತ್ತೆ ಆಯ್ತದೆ, ಏನು ಆಗಲ್ಲ.
ಹ್ಮ್ ಹ್ಮ್ ಹ್ಮ್.
ಹಿಂಗ ಅದೇ ಸಮಗ್ರ ಕೃಷಿಲಿ ಮಾಡ್ಕೋಬೇಕು.
ಹಾ
ಈಗ ಒಂದೇ ತಾಕಲ್ಲಿ ಬೆಳ್ಕೊಂಡ್ ಕೈ ಸುಟ್ಕೊಳ್ಳೋದ್ಕಿಂತ ಒಂದೇ ತಾಕಲ್ಲಿ ಒಂದೇ ತರ ಬೆಳೆಯ ಒಂದ್ 10-20 ತರ ಬೆಳ್ಕಂದ್ರೆ ರೋಗ ರುಜಿನಗಳು ಬಾಧೆನೂ ಕಮ್ಮಿ ಆಗುತ್ತೆ.
ಹಾ ಹಾ.
ಯಾವ್ದಾದ್ರು ನಾವು ಒಂದ್ ಮಾರ್ಕೆಟ್ ಮಾಡ್ಕಂದ್ರೆ ಒಂದ್ ಬೀಜ ಮುಖಾಂತರ ಒಂದ್ ಖರ್ಚು ಮಾಡಿರೋ ದುಡ್ಡಾರು ಸಿಗ್ತದೆ.
ಈಗ ನೀವೇನು ಔಷಧಿ ಗಿೌಷ್ಧಿ ಏನು ಹೊಡೆಯಲ್ಲ, ಯಾವ್ದು ಕೊಡಿಲ್ಲ.
ಏನು ಹೊಡೆದಿಲ್ಲ, ಯಾವ್ದಕ್ಕೂ ಹೊಡೆದಿಲ್ಲ.
ಈಗ ಅವರೇ ಗಿವ್ರೆ ಎಲ್ಲ ಇದೆಯಲ್ಲ, ಅಲಸಂದೆ ಯಾವ್ದು ಕೊಡ್ದಿಲ್ಲ.
ಈ ಎಲ್ಲ ಇದು ಏನು ಹೊಡೆದಿಲ್ಲ. ಸ್ವಲ್ಪ ಹುಳ ಬಂದಿರೋ ಸಮಸ್ಯೆ ಇಲ್ಲ.
ಹಾ
ಒಂದ್ ಹುಳ ಬಿದ್ದಿರುವೆ ತಗೊಂಡ್ ಹೋಯ್ತಾರೆ, ಅದು ನ್ಯಾಚುರಲ್ ಆಗಿ ಅದೇನ್ ತಗೊಂಡ್ ಹೋಯ್ತಾರೆ, ಏನು ಇದು ಸಮಸ್ಯೆನೇ ಇಲ್ಲ.
ಹಾ ಹಾ ಹಾ.
ಹಂಗೆ
ಈಗ ಅರ್ಧ ಜನ ರೈತರು ಈ ಔಷಧಿ ಹೊಡೆದೇ ಹಾಳಾಯ್ತವ್ರೆ.
90% ಬೆಳಗ್ಗೆ ಎದ್ರೆ ಔಷಧಿ, ಅದು ಕೆಮಿಕಲ್ಸ್, ಯೂರಿಯಾ ಅದು ಇದು ಅಂತ ಬೇಕಾಗಿಲ್ಲ, ಯಾವುದು ಬೇಕಾಗಿಲ್ಲ.
ಹಾ ಹ್ಮ್. ನೋಡಿ, ನೀವೇನು ಔಷಧಿ ಹೊಡೆದಿಲ್ಲ ಅಂತೀರಿ, ಮೇವನು ಕೊಟ್ಟಿಲ್ಲ ಅಂತೀರಿ, ಎಲ್ಲ ಹಸ್ರಾಗಿ, ಎಲ್ಲ ಹಸ್ರಾಗಿದೆ ನೋಡಿ.
ನಾನು ರೈತರಿಗೆ ಹೇಳೋದು ಇದೆಯಾ, ಅವ್ರು ಬಂದು ಅಕ್ಕಪಕ್ಕದವ್ರು ಬಂದು ನಮ್ ತಾಕಕ್ಕೆ ನೋಡಕ್ಕೆ ಅವ್ರ ಪುರ್ಸತ್ತಿಲ್ಲ ಅಂದ್ಮೇಲೆ ಎಲ್ಲಿಂದ 100 ಕಿಲೋಮೀಟರ್ ದೂರಕ್ಕೆ ಹೋಯ್ತಾರೆ.
ಹಾ, ಹಸಿರು. ಹಾ ಹಾ ಹಾ
ಏನಾರ ಒಂದು ವಸ್ತು ತರಕ್ಕೆ, ಏನಾರ ಒಂದು ಒಳ್ಳೆ ಒಂದು ಊಟ ಕೊಡ್ತಾರೆ ಅಂದ್ರೆ ಉಣ್ಣಕ್ ಹೋಯ್ತಾರೆ.
ಹಾ ಹಾ
ಇಲ್ಲೇ ಬರೀ ಬರೀ 30 ಮೀಟರ್ 40 ಮೀಟರ್ ದೂರದಿಂದ ನಮ್ ತಾಕೋಕ್ ಬಂದ್ ಭಾಗವಹಿಸಲ್ಲ.
ಹಾ
ಅವನ್ ತಾಕಿಗೆ ಏನ್ ಹೋಗ್ಬೇಕು? ಅವನೇನ್ ಬೆಳೆಯೋದು, ಅವ್ನ್ ಇಲ್ಲೇ ಇದ್ದಾನ, ಅವನೆಲ್ಲ ಹೋಗೋದೇ ಅಲ್ವಾ, ಬರೋದಲ್ವಾ? ಆ ತರ ಭಾವನೆಗಳು ಅವೆಲ್ಲನೇ ರೈತರುಗಳು ಬಿಟ್ಟು ಹೋಗಿ ನಿಜಲ್ವೇ ಈ ಭೂಮಿಯ ಮರಳಿ ಪುನಃ ಪಡಿಬೇಕಂದ್ರೆ ಕಷ್ಟ.
ಹಾ ಹಾ
ಇದು ಅಮೂಲ್ಯವಾದ ವಸ್ತುಗಳು. ನಮ್ ರಾಜ್ಯದಲ್ಲಿ ಏನ್ ಬೇಕಾದ್ರೂ ಬೆಳೆ ಬೆಳಿಬೋದು. ಅದೇ ಬೇರೆ ದೇಶಕ್ಕೆ ಹೋದ್ರೆ ಒಂದ್ 5 ಜಾತಿ 6 ಜಾತಿ ಬೆಳಿಬೋದು. ಅಲ್ಲಿ ಸಂಪನ್ಮೂಲ ಶಕ್ತಿಗಳಿಲ್ಲ, ಹವಾಗುಣಗಳಿಲ್ಲ.
ಹಾ.
ನಮ್ ರಾಜ್ಯದಲ್ಲಿ ಈಗ ಅಮೂಲ್ಯವಾದ ವಸ್ತುಗಳು ನೂರಾರು ತರ ಬೆಳೆ ಬೆಳಿಬೋದು ಅಣ್ಣ. ಈ ಬೆಳಕಂದ್ ಹೋದ್ರೆ ಅದ್ರಂತೆ ಇನ್ಯಾವ್ದು ಇಲ್ಲ. ಅದು ಉಳಿಸ್ಕೋಬೇಕು. ಇವತ್ತೇ ನಾವ್ ಭೂಮಿ ಕಳ್ಕೊಬಿಟ್ರೆ ನಾಳೆ ದಿವಸ ನಾವ್ ಏನು ಮಾಡಕ್ಕಾಗಲ್ಲ. ಈಗ ಇನ್ನ ಕಳ್ಕರೋ ಶಕ್ತಿನೇ ಇಲ್ಲ. ನಮ್ಮ ಅಯ್ಯ ಇದ ಬಡವಡೆ ಪಡೆದಿರೋದು, ನಮ್ಮಪ್ಪ ನಾವು ಬಿಟ್ಟು ಹೋಗಿದ್ದಾನೆ. ಇದು ನಾನು ಮಾರೋ ಯೋಗ್ಯತೆನೂ ನನ್ಗಿಲ್ಲ. ಹಂಗೆ ನಾವ್ ಇನ್ನೊಬ್ರಿಗೆ ಇನ್ನೊಬ್ರು ಬಿಟ್ಟು ಹೋಯ್ತು, ಅದು ಉಳಿಸ್ಕೊಂಡ್ ಹೋಗ್ಬೇಕಷ್ಟೇ. ಅವ್ರು ಉಳಿಸ್ಕೊಂಡ್ ಹೋದ್ರೆ ಅವ್ರಿಗೆ ಒಳ್ಳೇದಾಯ್ತದೆ ಹೊರತು ಇದ್ರಿಂದ ಏನ್ ಕೆಟ್ಟದಾಗಲ್ಲ.
ಈಗ ಕೃಷಿನಲ್ಲಿ ಲಾಸು ಅಂತ ಹೇಳಿ ರೈತರು ಆತ್ಮಹತ್ಯೆ ಮಾಡ್ಕೊತಾರಲ್ಲ.
ಮಾಡ್ಕತ್ತಾರೆ. ನಾನು ಹೇಳಿದ್ನಲ್ಲ, ಈ ಮೊದ್ಲು ಬೀಜಕ್ಕೆ ಬಂಡವಾಳ ಹಾಕ್ತಿರ್ಲ, ಗೊಬ್ಬರಕ್ಕೆ ಬಂಡವಾಳ ಹಾಕ್ತಿರ್ಲ, ಔಷಧಿ ಬಂಡವಾಳ ಹಾಕ್ತಿರ್ಲ, ಯಾವ್ದಕ್ಕೂ ಬಂಡವಾಳ ಹಾಕ್ತಿರ್ಲಿಲ್ಲ. ಪ್ರತಿಯೊಂದು ಬಂಡವಾಳ ಹಾಕಬೇಕು. ಅವಾಗೆಲ್ಲ ಚಪ್ಪಾಳೆ, ಮನೆ ಕುಟುಂಬನೇ ಎಲ್ಲಾ ಬಂದ್ ಸೇರ್ತಿತ್ತು ಜಮೀನ್ಗೆ. ಈಗ ಒಬ್ಬ ಮೀಟಿಂಗ್ ಹೋಯ್ತಾನೆ, ಒಬ್ಬ ಹೋಟ್ಲ್ ತಕೋಯ್ತಾನೆ, ಒಬ್ಬ ಅಂಗಡಿ ತಕೋಯ್ತಾನೆ, ಒಬ್ಬ ಫಂಕ್ಷನ್ ಹೋಯ್ತಾನೆ. ಹಂಗಾದಾಗ ಎಲ್ಲಿ ಕೃಷಿ ಲಾಭ ಇದ್ದದು? ಈ ಕೈ ಕೈ ಸೇರೋ ಚಪ್ಪಾಳೆ ಅಂತಾರಲ್ವಾ, ಅವಾಗ ಮನೆ ಜನ ಎಲ್ಲ ಬಂದ್ ಸೇರ್ತಿತ್ತು. ಸಣ್ಣ ಪುಟ್ಟದ್ಕೆಲ್ಲ ಎತ್ಕತ್ತಿದ್ರು, ಕಷ್ಟ ಸುಖ ಎಲ್ಲ ಆಯ್ತಿದ್ರು. ಇವತ್ತೇನು ಆಗಲ್ಲ. ಅವ್ರಿಗೆ ಒಂದ್ ಮನೆ 10 ಮನೆ ಆಗದೆ. ಆ ಒಬ್ಬೊಬ್ಬಂಗೆ ಒಂದೊಂದು ಗಾಡಿ ಇಸ್ಕೊಟ್ರು, ಒಬ್ಬೊಬ್ಬಂಗೆ ಒಂದ್ ಮೊಬೈಲು, ಒಬ್ಬೊಬ್ಬ ಒಂದೊಂದ್ ಕಡೆ ಹೋಯ್ತಾನೆ. ಭೂಮಿ ಕಡೆ ಯಾರು ಬರಲ್ಲ, ಮನ್ಸಿಲ್ಲ, ಹಂಗಾಗದೆ.
ಈಗ
ಆಮೇಲೆ ಇದು ಏನ್ ಗೊತ್ತಾ, ಭೂಮಿ ಈಗ ಏನು ಆದಾಯ ಇಲ್ಲ, ಇದಿಲ್ಲ ಅನ್ಕಂಡು ನೀರಿಲ್ಲದೆ ಒಣಗೋಯ್ತದೆ ಅಂತ ಒಬ್ರಿಗೊಬ್ರು ಹಿಂಗೆ ಈ ಕುಂತ್ಕೊಂಡ್ ಮಾತಾಡ್ತಾರಲ್ವೇ, ಹಂಗ್ ಮಾತಾಡಿ ಈಗ ಈ ಮಾಡೋರ್ಗಿಂತ ಈ ಹೇಳ್ಕೆ ಹೊಗಳಿಕೆ ಜಾಸ್ತಿ ಆಗದೆ. ಹಂಗಾಗಿ ಈಗ ಯಾರು ಭೂಮಿ ಕಡೆ ಬರೋಕೆ ಮನಸ್ಸು ಪಡ್ತಾ ಇಲ್ಲ. ನಮ್ ಹುಡುಗ ಎಲ್ಲಾರ ಒಂದ್ ಕೆಲ್ಸಕ್ಕೆ ಹಾಕ್ಬಿಡ್ಬೇಕು, ಒಂದ್ ಪ್ರೈವೇಟ್ಗೆ ಹಾಕ್ಬಿಡ್ಬೇಕು, ಒಂದ್ ಬೆಂಗಳೂರಿಗೆ ಹಾಕ್ಬಿಡ್ಬೇಕು, ಈ ಭೂಮಿಗೆ ಬರೋದ್ ಬೇಡ. ಹಂಗಾಗಿ ಈ ಭೂಮಿಗೆ ಬರೋರು ಜನ ಕಮ್ಮಿ ಆಯ್ತಾ ಇರ್ತಾ, ಕಮ್ಮಿ ಆಗವ್ರೆ ದಿನ ದಿನ. ಬೇರೆ ಕಡೆ ಹೋಗೋರು ಪಟ್ನ ಅಲ್ಲಿ ಇಲ್ಲಿ ವಲಸೆ ಹೋಗೋರು, ಅದೇ ಇದು ಕೆಲಸ ಹುಡುಕೊಂಡ್ ಹೋಗೋರೆ ಜಾಸ್ತಿ ಹೊರತು ಪುನಃ ಮರಳಿ ಭೂಮಿಗೆ ಬರೋರು ಕಮ್ಮಿ ಆಗ್ಬಿಟ್ಟಿದೆ ಸರ್.
ಆಮೇಲೆ ಇನ್ನೊಂದು, ಈಗಿನ ಯುವಕರು ಹೇಳ್ತಾರೆ, ಒಂದಿಬ್ಬರು ಮಾತಾಡಿಸ್ದೆ, ಏನ್ ಸರ್ ನಾವು ರೈತರಾದ್ರೆ ಹೊಲ ಮನೆ ಮಾಡಿದ್ರೆ ನಮ್ಮ ಅಪ್ಪ ತಾತಿರಂಗೆ ನಮಗೆ ಹೆಣ್ಣು ಕೊಡೋರು ಗತಿ ಇಲ್ವಲ್ಲ ಸರ್ ಅಂತಾರೆ.
ಹಾ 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 ಈಗ ಇವತ್ತು ಅವೈಜ್ಞಾನಿಕ ನೀತಿನ ಏನಾಗದು, ಅವತ್ತು ಎಷ್ಟ್ ಜನ ಬರೀ ಉಲ್ಮೆದೆ ತಿಪ್ಪೆ ನೋಡಿ ಮನೆ ರಾಸ್ ನೋಡಿ ಹೆಣ್ ಕೊಡ್ತಿರಲ್ವಾ, ಹೆಣ್ ಕೊಡ್ತಿರೋ ಎಲ್ರು ಸಾಕ್ತಿರಲ್ವೇ, ನಮ್ನೆಲ್ಲ ಸಾಕ್ತಿರು, ಮನೆ ಕಟ್ಟಿರು, ಸಾಲ ಸುಲಿ ಸಿಲುಕ್ತಂಗಿದ್ರು, ಒಬ್ಬರ ಹತ್ರಕ್ಕೆ ಅನ್ನಕ್ಕೂ ಹೋಯ್ತಿರ್ಲ, ಎಲ್ಲಾನು ಅವರೇ ಮಾಡ್ತಿರಲ್ವಾ.
ಹಾ. ಹ್ಮ್.
ಈ ಇದ್ ಹೇಳುದ್ನಲ್ಲ, ಯಾವಾಗ ಅದ ಬದಲಾವಣೆ ಅದಣ್ಣ, ಅದ ಬುಟ್ಟಿ ಯಾವಾಗ ಪರ್ಯಾಯವಾಗಿ ಇದಕ್ ಬಂದ್ರು ಅಣ್ಣ, ಸುಧಾರಿತ ತಳಿ ಹೈಬ್ರಿಡ್ ತಳಿಗೆ ಈಗ ಅವಾಗ ಬಂದು ಹಂತ ಹಂತವಾಗಿ ಭೂಮಿ ಹಾಳಾಯ್ತಾ ಬಂತು, ಆಮೇಲೆ ಖರ್ಚು ಜಾಸ್ತಿ ಆಯ್ತಾ ಬಂತು, ನಿರ್ವಹಣೆ ಭೂಮಿಲೂ ಲಾಭ ಇಲ್ದಂಗ ಆಯ್ತು, ದುಡಿ ಸಂಖ್ಯೆನೂ ಕಮ್ಮಿ ಆಯ್ತು.
ಹಾ. ಹ್ಮ್.
ಹಂಗಾದಾಗ ಏನು ಮಾಡಕ್ಕಾಗಲ್ಲ. ಅದ್ರಿಂದ ಅವ್ರಿಗೆ ಲಾಸೇ ಹೊರತು ಅದೇ ಇರಲ್ಲ.
ಸರಿ, ಹೆಣ್ಣು ಸಿಗೋದಿಲ್ಲ, ನಾವ್ಯಾಕೆ ಇರ್ಬೇಕು, ನಾವ್ಯಾಕೆ ಮಾಡ್ಬೇಕು ಈ ಕಸ್ಬ ಅಂತಾರೆ.
ಈಗ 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 ಹೆಣ್ಣು ಇರು ಮಕ್ಳು ಹಂಗಂತ ನಾವಂತೀವಿ, ಒಬ್ಬ ನೈಸರ್ಗಿಕ ಮಾಡನಿದ್ರೆ ನಮ್ಮ ಮಗಳ ಧೈರ್ಯ ಕೊಡ್ಬೋದು ಅಂತೀವಿ.
ಹ್ಮ್.
ಈಗ ನಾವ್ ನೈಸರ್ಗಿಕ ಮಾಡೋರು, ಈಗ ಬೇರೆಯವರು ಆತರ ಇಲ್ಲ, ನಾವ್ ಕೊಡಕ್ಕಾಗಲ್ಲ, ನಾವ್ ಜಮೀನ್ ಮಾರ್ಬಿಟ್ಟಾರ್ವೆ ನಮ್ಮ ಮಕ್ಳು ಚೆನ್ನಾಗಿರ್ಬೇಕು ಅಂತಾರೆ.
ಹಾ. ಹಾ. ಹ್ಮ್.
ಚೆನ್ನಾಗಿದ್ದಾಗ ಏನ್ ಸಮಸ್ಯೆಗಳು ಜಾಸ್ತಿ ಆಯ್ತವೆ. ಮನುಷ್ಯ ದುಡ್ದು ತಿನ್ಕಂದ್ರೆ ಅವ್ನ್ 100 ವರ್ಷ 89 ವರ್ಷ ಗಟ್ಟಿ ಮುಟ್ಟಿಯಾಗಿ ಬದುಕ್ಬೋದು.
ಹ್ಮ್. ಹ್ಮ್.
ಆಮೇಲೆ ಯಾರು ಅವಲಂಬಿತ ಆಗಲ್ಲ, ಸ್ವಾಭಿಮಾನದಿಂದ ದುಡಿಬೋದು.
ಹ್ಮ್. ಹ್ಮ್.
ಈಗ ನಾವ್ ಯಾಕೆ ದುಡಿಬೇಕು, ಬಿಸಿಲು ಯಾಕೆ ಬಾಳ್ಬೇಕು ಅಂದಾಗ, ಈಗ ನೋಡಿ ಹೊರಗಡೆಯಿಂದ ಸಿರುಗುಪ್ಪ ಬಳ್ಳಾರಿಯಿಂದ ಇಲ್ಲಿ ಬೆಳೆದಂತೆ ಕಬ್ಬುಗಳೆಲ್ಲನೇ ಕರ್ದಿ ಲಾಭ ಮಾಡ್ಕೊಂಡ್ ಐತಾ ಇರ್ತಾರೆ.
ಹ್ಮ್. ಹ್ಮ್. ಹ್ಮ್.
ನಾವು ಬೆಳೆದಿ ಕೈ ಸುಟ್ಕೊಂಡಿದೀವಿ.
ಹಾ.
ಭತ್ತ ಬೆಳೆದದ್ದ ತಮಿಳ್ನಾಡಿಂದ ಬಂದು ಎಲ್ಲನೇ ಬಿಸಿನ್ ಬಂದು ಒಕ್ಕಡೆ ಮಾಡ್ಕೊಂಡ್ ಲಾಭ ಮಾಡ್ಕೊಂಡ್ ಐತಾ ಇದ್ದಾರೆ ಅವ್ರು.
ಹ್ಮ್. ಹಾ.
ನಾವೇನ್ ಲಾಭ ಮಾಡ್ತಾ ಇದಾವೋ? ನಾವೆಲ್ಲ ಅವ್ ಕೊಟ್ಬಿಟ್ಟು ಕೊಟ್ಬಿಟ್ಟು ಕೈ ಸುಟ್ಕೊಂಡ್ ಕುಂತಿದೀವಿ ಸಾ.
ಹೌದೌದು.
ಗೊತ್ತಲ್ವಾ?
ಹಾ.
ಎಲ್ಲಾನೇ ಹೊರ ರಾಜ್ಯದ್ರೆ ಅವಲಂಬಿತ. ಈಗ ಒಂದ್ UP ಇಂದ ಒಂದ್ ಆಲೆ ಮನೆ ಮಾಡೋರು UP ಬರ್ತಾರೆ.
ಹಾ.
ಆ ಬೆಲ್ಲ ಆರ್ಸಕ್ ನಾವು ಸುಮ್ಗೆ ಕುಂತಿರ್ತೀವಿ.
ಹಾ.
ನಾವು ಏನಾರ ಹೊರಗಡೆ ಹೋಗಿ ನುಗ್ಗಿ ಮಾಡ್ತೀವಿ ಅಂತ ಛಲ ಇದ್ದಾಗ ಮಾತ್ರ ನಮ್ಗೆ ಲಾಭನೇ ಹೊರತು ನಾವೇನು ಮಾಡಕ್ಕಾಗಲ್ಲ.
ಹ್ಮ್.
ಲಾಸ್ ಆಯ್ತದೆ ಅಂತಂದ್ರೆ ಸಾಯಿಗಿಂತನೂ ಅದು ಬರೀ ಲಾಸೆಯ.
ಹ್ಮ್. ಹ್ಮ್.
ನಾನಾರು ಅಷ್ಟೇ, ನೀವಾರು ಅಷ್ಟೇ, ಏನಾರು ಅಷ್ಟೇ, ಏನಾರು ಒಂದ್ ಛಲದಿಂದ ಬದುಕ್ತೀನಿ, ಇದಿಲ್ಲದ್ರೆ ಇನ್ನೊಂದು ನಾನು ಮಾರ ಬದುಕ್ತೀವಿ ಅಂತ ಅನ್ಬೇಕು.
ಹ್ಮ್. ಹ್ಮ್. ಹ್ಮ್.
ಏನ್ ಇಲ್ಲರು 4 ಜನ ಗೋಣಿ ಚೀಲ ಇಕ್ಕಂಡು 4 ಜನ ಮಕ್ಳು ಸಾಕ್ತಾರಲ್ಲ ಸ, ವ್ಯಾಪಾರ ಮಾಡ್ಕಂಡೆ.
ಹೌದೌದು.
ಅವ್ ಏನ್ ಭೂಮಿ ಇರಲ್ಲ, ಏನಿರಲ್ಲ.
ಹೌದೌದು. ಹ್ಮ್.
ನಾವ್ಯಾಕೆ ಎಲ್ಲನೂ ಮಡಿಕಂಡಿ ಯಾಕೆ ಬದುಕಕ್ಕಾಗಲ್ಲ?
ಹೌದೌದು.
ನೋಡಿ, ಹೊರ ರಾಜ್ಯದ ಬಂದು ನಮ್ ಭೂಮಿಲೇ ದುಡ್ಕ ಲಾಭ ಮಾಡ್ಕೊಯ್ತಾರಲ್ವಾ?
ಹೌದೌದು.
ನಮ್ಮ ಭೂಮಿಲಿ ನಾವ್ ಯಾಕೆ ಬದುಕಕ್ಕಾಗಲ್ಲ? ಅದನ್ನ ಯೋಚನೆ ಮಾಡ್ಬೇಕಲ್ವಾ?
ಹೌದು.
ಏನ್ ಕೊರತೆ ಆಗಿರೋದು ಭೂಮಿಗೆ, ನಮ್ಮಲ್ಲಿ ಏನು ಅನುಭವ ಕೊರತೆ ಆಗಿರೋದು ಯೋಚನೆ ಮಾಡಿದಾಗ ಆ ಶಕ್ತಿ ಗೊತ್ತಾಯ್ತದೆ ನಮ್ಗೆ.
ಹ್ಮ್.
ಎಲ್ಲಾನು ಬಿಟ್ಟು ಬಿಟ್ರೆ ತಿನ್ನಕ್ಕಾರು ಅನ್ನ ಬೇಕಲ್ಲಪ್ಪ.
ಹೌದೌದು.
ಎಲ್ಲಾನು ಅವಲಂಬಿತ ಆದ್ರೆ ಅವ್ರು ಎಷ್ಟ್ ದಿವಸ ಕೊಡ್ತಾರೆ? ಒಂದ್ ವರ್ಷ 2 ವರ್ಷ ಇರ್ತಾರೆ, ಮೂರನೇ ವರ್ಷಕ್ಕೆ ನಮ್ಗೆಲ್ಲ ನಿಮ್ಗೆಲ್ಲಪ್ಪ ಅಂತಾರೆ. ಆಗ ಪುನಃ ಬರ್ಬೇಕಲ್ಲ, ಪುನಃ ಬರ್ಬೇಕು ಅಂದಾಗ ಈಗೆಲ್ಲ ಈಗ ನಾವು ಸೋಂಬೇರಿ ಚೆನ್ನಾಗಿರ್ತೀವಿ, ಮೈ ಮುರಿ ಶಕ್ತಿ ಇರಲ್ಲ.
ಹೌದು. ಹೌದೌದು. ಹ್ಮ್. ಹ್ಮ್.
ಹಂಗಾದಾಗ ಏನಾಯ್ತದೆ ಹೇಳಿ?
ಹೌದು.
ಅದು ಕೆಲಸ ದುಪ್ಪಟ್ಟೆ ಆಗುತ್ತೆ.
ಹೌದು.
ನಮ್ ಮೊದ್ಲೇ ಮಾಡ್ಕೊಂಡ್ ರೂಢಿಯಾಗಿ ಹೋದ್ರೆ ಯಾವಾಗ ಒಂದ್ ದಿವಸ ಬೆಲೆ ಬಂದೇ ಬರ್ತದೆ.
ಹೌದು.
ಅವಾಗ ಬದುಕ್ಬೋದು, ಪೇಜ್ ಮಾಡ್ಬೋದು.
ಹ್ಮ್. ಈಗ ರೈತರು ಜಮೀನ್ ಮಾರ್ಕೊಂಡು ಹೋಯ್ತಾವ್ರಲ್ಲ, ಇದ್ರ ಬಗ್ಗೆ
ಜಮೀನ್ ಮಾರ್ಕೊಂಡ್ ಹೋಗೋರೆ ಅವ್ರು ಈಗ ತಗೊಂಡಿರೋ ಜಮೀನಲ್ಲಿ ಬೇಲಿ ಕಟ್ತಾರೆ, ಅವ್ರಿಗೆ ತೆಂಗು ಸಸಿ ಬಾಳೆಗೆಲ್ಲ ಗುಂಡಿ ಹೊಡಿಯಕ್ ಹೋಯ್ತಾರೆ.
ಹ್ಮ್. ಹ್ಮ್.
ಈಗ ಬೇರೆ ನಮ್ಗ ಜಮೀನ್ ಕರ್ಕೊಂಡ್ ಬಂದು ನಮ್ಮ ಐದಿರ ಕಾಲದಲ್ಲಿ ಬೇರೆ ಕಡೆಯಿಂದ ಗುಂಡಿ ಹೊಡಿಸ್ತಿರೋ, ಈಗ ಇವರೇ ಗುಂಡಿ ಹೊಡಿಯಕ್ ಹೋಗವ್ರೆ.
ಹ್ಮ್. ಹಾ.
ಬದಲಾವಣೆ ಹೆಂಗಾಗದೆ ನೋಡಿ.
ಹಾ. ಹಾ.
ಮಾರ್ಕಂಡ್ ದುಡ್ಡು ಎಷ್ಟ್ ದಿವಸ ಅಂತ ಮಡಿಕರಕ್ಕಾಗದು?
ಹ್ಮ್.
ಈಗ ಕೂತುಂಡ್ರೆ ಕುಡ್ಕೆ ಅನ್ನೋದು ಸಾಲಲ್ಲ ಅಂತ ಹೇಳವ್ರೆ. ದಿನ ದುಡಿತಾ ಇದ್ರೆ ಅಲ್ಪ ಸ್ವಲ್ಪ ಬೆಳೆದಂತೆ ಬೆಳೆ ಮನೇಲಿ ಇರ್ತದೆ, ನಮಗೂ ಕೈ ಕಾಲು ಗಟ್ಟಿನೂ ಇರ್ತದೆ, ಒಂದಷ್ಟು ದುಡ್ಡಾರು ಏನಾರು ಒಂದ್ ಮಾಡ್ಬೋದು. ನಾವು ಲಾಸು ಲಾಸು ಅಂತ ಭೂಮಿ ಬಿಟ್ಕೊಂಡು ಹೋದ್ರೆ ಅದ್ ಯಾವತ್ತೂ ಲಾಸೆಯ.
ನಿಜ.
ಈ ವರ್ಷ ಇಲ್ಲವರು ಮುಂದ್ವರ್ಷಕ್ಕಾರು ಈ ತಾಯಿ ಕೊಡ್ತದಲ್ಲ ಅಂದ್ಬಿಟ್ಟು ಏನ್ ಛಲದಿಂದ ಬದುಕೋರು ಏನಾರು ಒಂದ್ ಮಾಡ್ಬೋದು. ನಮ್ಮಲ್ಲಿರೋ ವ್ಯವಸ್ಥೆಗಳು ಹಿಂಗೆ ಈ ತರ ನಮ್ ರೈತರಿಲ್ಲರೋ ಒಗ್ಗಟ್ಟುಗಳು ಇವೆಲ್ಲ ನಮ್ಮೆಲ್ಲನೇ ನಮ್ ಜೀವ ಹಿಂಡಿಪ್ಪೆ ಮಾಡ್ತಾ ಇದೆ. ಎಲ್ಲಾನು ನಮ್ ಬೆಳೆ ಬೇಸ್ಕತ್ತಾವ್ರೆ ಬೇರೆಯವರು ಅಷ್ಟೇ.
ಈಗ ನಮ್ಮಿಂದಲೇ ಗೆದ್ದಂತ ನಮ್ಮ ರೈತರು ಇವರೇ ರಾಜಕಾರಣಿಗಳೇ.
ಜನಪ್ರತಿನಿಧಿಗಳೆಲ್ಲ ಎಲ್ಲ ಯಾಗ ಯಾಗ ಅವ್ರ ಕೈ ಹಾಕ್ತಾರೆ ಏನಾರು ಗೊತ್ತೆ. ನಾವ್ ಇವರೆಲ್ಲನೇ ನಾನು ದುಡ್ಡು ಮುಖಾಂತರ ಇವರೆಲ್ಲನೇ ನಾನು ಕೊಂಡ್ಕೊಂಡಿದ್ದೀನಿ, ಪುನಃ ಅವ್ರ ಹತ್ರಕ್ಕೆ ಹೋಗ್ಬೇಕಾದ್ರೆ ದುಡ್ಡು ಮಾಡ್ಕೋಬೇಕೆ ಅನ್ನೋದೇ ಹೊರ್ತು ರೈತರಿಗೆ ಒಂದ್ ದಿವ್ಸನುವೆ ಈ ತರ ಬೆಳೀರಿ, ನಾನು ವೈಜ್ಞಾನಿಕ ಬೆಲೆ ಕೊಡ್ತೀನಿ, ದುಡ್ಕ ತಿನ್ನೋರ್ಗೆ ಒಂದಷ್ಟು ದುಡ್ಡು ಕೊಡ್ತೀವಿ ಆಗಲ್ಲ. ಈ ಫ್ರೀ ಅವು ಪುಕ್ಕಟಿ ಎಲ್ಲ ಕೊಟ್ಟುಬಿಟ್ಟು ಇವತ್ ಏನಾಗುತ್ತೆ ಗೊತ್ತೇ, ದುಡಿಯನಿಗೆ ಯಾವುದೇ ನಿಜವಾದ ಬೆಂಬಲ ಇಲ್ಲ. ಹೆಂಗೆಲ್ಲ ಏನ್ ಬೇಕು ದುಡಿಯನಿಗೆ ಒಂದಷ್ಟು ದುಡ್ಡು ಕೊಟ್ಟು ಬಿಟ್ರೆ ಈ ವಯಸ್ಸಾದವನಿಗೆ ಪಾಪ ಈ ತಂದೆ ತಾಯಿಗಳಿಗೆ ಒಂದ್ ಯಾರುವೆ ಅವನ್ಗೊಂದಷ್ಟು ದುಡ್ಡಾರ ಬರ್ತದೆ ಅಂದ್ಬಿಟ್ಟು ಮಕ್ಳು ಮರಿಯಾರು ಸಾಕ್ತಾರೆ. ಇವತ್ತು ವಯಸ್ಸಾದ ತಂದೆ ತಾಯಿ ಭೂಮಿ ದುಡ್ದಿರೋರು ಬೀದಿ ಪಾಲಾಗವ್ರೆ ಅಣ್ಣ. ಊಟ ಎಲ್ಲಿ ನರಳಾಡ್ತಾವ್ರೆ.
ಈಗ ಗೆದ್ದಿರುವಂತ ರಾಜಕಾರಣಿಗಳು ಕೂಡ ರೈತರ ಮಕ್ಕಳೇ.
ಅವ್ರು ಭೂಮಿ ಇದೆ, ಅವ್ರ ಭೂಮಿ ಲಾಸ್ ಇದೆ ಅಂದ್ಬಿಟ್ಟು ಅವ್ರ ಭೂಮಿ ಎಲ್ಲ ಪಾಲ್ಬಿಟ್ಟವ್ರೆ. ಈಗ ಅವರು ಎಲ್ಲ ಖರ್ಚೆಲ್ಲ ಲೆಕ್ಕ ಹಾಕವ್ರೆ. ಈಗ ಒಂದು VC form ಆಗ್ಬೋದು, ಒಂದು GKVK ಅವ್ರ ಆಗ್ಬೋದು, ಅವ್ರು ಎಲ್ಲ ಖರ್ಚು ಲೆಕ್ಕ ಹಾಕ್ಬಿಟ್ಟು ಸ್ವಾಮಿನಾಥನ್ ವರದಿ ಇದೆ ಅಲ್ವೇ, ಒಂದ್ ರೈತ 80 ಪೈಸಾ ಖರ್ಚು ಮಾಡಿದ್ರೆ ಒಂದ್ 20 ಪೈಸಾ 30 ಪೈಸಾ ಪುನಃ ಮರಳಿ ಬರ್ಬೇಕು ಅಂತ ಹೇಳಿದ. ಈಗ ರೈತ 80 ಪೈಸಾ ಖರ್ಚು ಮಾಡಿ ಇವನು 40 ಪೈಸಾ ತಿತ್ಕೊಂಡ್ ಹೋಯ್ತದೆ ಅಂತಂದ್ರೆ ಯಾರು ಇಷ್ಟಪಡೋರು?
ಹೌದು.
ಹಂಗಾಗದೆ ಇವತ್ತು ರಾಜಕೀಯ ವ್ಯವಸ್ಥೆ ಹಂಗಾಗದೆ. ಅವ್ರ ದುಡಿ ವರ್ಗಕ್ಕೆ ಏನಾರ ಒಂದ್ ಅಷ್ಟ್ ಬಿಸಾಕ್ಬಿಟ್ರೆ ಈಗ ಅವನು ಒಂದು 10 ಜನ ಸಾಕ್ತಾನೆ, ಅವನು ಕೂಲಿ ಮಾಡೋನು ಅವನು 10 ಜನ ಸಾಕ್ತಾನೆ. ಆಗ ಯಾವುದೋ ಪುಕ್ಕಟೆ ಬ್ಯಾಗ್ಗಳು ಬೇಕಾಗಿಲ್ಲ. ರೈತನಿಗೆ ಸಾಲ ಬಾಧೆಗೂ ಸಿಗಲ್ಲ, ಇವನೇ ಎಲ್ಲಾನು ಸಾಕ್ತಾನೆ, ಸರ್ಕಾರನೇ ಸಾಕಿಸ್ತಾ. ಆಗ ಸರ್ಕಾರನೂ ಒಂದ್ ಸದೃಢ ಆಗಿರ್ತದೆ. ಒಂದ್ ಪಬ್ಲಿಕ್ಕು ಚೆನ್ನಾಗಿರ್ತದೆ, ಒಂದ್ ಭೂಮಿನೂ ಚೆನ್ನಾಗಿರ್ತದೆ, ಒಂದ್ ಪ್ರಕೃತಿ ಎಲ್ಲ ಚೆನ್ನಾಗಿರ್ತದೆ. ನಾವು ಯಾವಾಗ ಇವೆಲ್ಲನೇ ನಾವು ಹೊರೆ ಎಲ್ಲ ಕಮ್ಮಿ ಕಮ್ಮಿ ಮಾಡ್ಕೋಬೇಕು ಅಂತ ಮಾಡಿದಾಗ ಅದ್ರಿಂದ ತುಂಬಾ ಮುಂದಕ್ಕೆ ಇದ್ರಿಂದ ಕೆಟ್ಟದೇ ಹೊರತು ಒಳ್ಳೇದಂತ ಯಾವುದೇ ಕಾರಣಕ್ಕೂ ಆಗಲ್ಲ. ಇದ್ರಿಂದ ಜಾಸ್ತಿ ದುಸ್ಥಿತಿ ಯೋಚನೆ ಮಾಡಿ ನೋಡಿ. ಪುನಃ ಇದು ಮರಳಿ ಪಡಿಬೇಕಾದ್ರೆ ಪುನಃ ಕಷ್ಟ. ಎಲ್ಲಾ ಈಗ ಬುಡುಟ್ ಹೋಗಿರೋದಲ್ವಾ, ಈ ಬುಡುಟ್ ಹೋಗಿರೋದ್ ನಾವೆಲ್ಲ ಹಾಳು ಮಾಡ್ಕಂದ್ರೆ ಪುನಃ ನಮ್ಮ ಮಕ್ಕಳು ಮರಿಗಳಲ್ಲಿ ಯಾರು ಒಂದ್ ಹಂತಕ್ ತರಲ್ಲ ಅಣ್ಣ. ನಮ್ ಕಾಲಕ್ಕೆ ಲಾಸ್ಟ್ ವ್ಯವಸಾಯ. ಮುಂದಕ್ಕೆ ವ್ಯವಸಾಯದ ಮೇಲೆ ಆಸಕ್ತಿನೇ ಇಲ್ಲ.
ಆಮೇಲೆ ಏನ್ ತಿಂತಾರೆ ಇವರು ಅಂತ?
ಅದು ಹೇಳ್ದಲ್ಲ ನಾನು, ಯಾವ್ದು ಜೆರಾಕ್ಸ್ ಮಾಡಿ ತಿನ್ನಕ್ಕಾಗಲ್ಲ, ಯಾವ IT BT ಇಂದ ತಿನ್ನಕ್ಕಾಗಲ್ಲ, ಯಾವ್ದೇ ತಂತ್ರಜ್ಞಾನದಿಂದ ತಿನ್ನಕ್ಕಾಗಲ್ಲ. ಭೂಮಿಯಿಂದ ಹಾಕ್ಬೇಕು ಬೆಳೆಯ, ಭೂಮಿಯಿಂದ ಎಕ್ಕಿ ಎಕ್ಕಿ ತಿನ್ಬೇಕು. ಹಂಗಿದ್ರೆ ಮಾತ್ರ ಬದುಕ್ಬೋದು ಹೊರ್ತು ಇನ್ನೇನಿಲ್ಲ. ಹೊರಗಡೆ ಕೊಡ್ತಾರೆ ಅಂದ್ರೆ ಎಷ್ಟ್ ದಿವಸ ಕೊಟ್ಟಾರಣ್ಣ? ಒಂದ್ ವಾರ 10 ದಿವಸ ಒಂದ್ ತಿಂಗಳು ಕೊಡ್ತಾರೆ, ಯಾವಾಗ್ಲೂ ಕೊಡಲ್ಲ. ಕೊಡೋರು ಅವ್ರಿಗೂ ಲಾಸ್ ಆಗಿ ಅವರು ಬಿಡ್ತಾರೆ. ಬಿಡ್ದಾಗ ಇವ್ನ್ ಕೈ ಸುಟ್ಕೊಂಡು ಪುನಃ ಹೋದಾಗ ಇವ್ನ್ ಯಾವ್ದು ಹತಾಶವಾಗಿರ್ತಾನೆ. ಹತಾಶವಾಗಿರ್ತಾನೆ. ಯಾವ್ದು ಬಿಡಬಾರ್ದು, ಮಾಡುವಂತದ ಮಾಡ್ಕೊ ಹೋಯ್ತಾ ಇರ್ಬೇಕು. ನಾವು ತಿನ್ನಕಾರು ಮಾಡ್ಕೊಂಡ್ ಹೋದಾಗ ಆರು ನಮ್ ಬೆಲೆ, ನಮ್ ಭೂಮಿ ಉಳ್ಕರೋದು. ಇಲ್ಲರ್ ಕಷ್ಟ ಅಣ್ಣ.
ಈಗ ಜಮೀನ್ ಮಾರ್ಬಿಟ್ಟು ಹೋಗಿ ಬೇರೆ ಕಂಡವರ ಫ್ಯಾಕ್ಟ್ರಿಲಿ ಇದು ಸೆಕ್ಯೂರಿಟಿ ಹಾಳಾಗಿ ನಿಂತ
ದುಡಿತಾರೆ, ಹಾಳಾಗವ್ರೆ. ಇಲ್ಲಿ ಜಾಸ್ತಿ ಜಮೀನಿರೋರುವೆ ಬೆಂಗಳೂರಲ್ಲಿ ಅಂತ ಸಣ್ಣ ಪುಟ್ಟಲ್ಲೆಲ್ಲ ದುಡಿತಾರೆ. ನಾನೇ ನೋಡ್ತೀನಿ ಅಲ್ವಾ, ದುಡಿತಾರೆ. ನಮ್ ಕಂಡಾಗೆ ದೂರ ಹೋಯ್ತಾರೆ. ಕೃಷ್ಣಪ್ಪ ನೋಡೋನೇನೋ, ಮಾದೇಶಪ್ಪ ನೋಡೋನೇನೋ, ಕುಮಾರಪ್ಪ ನೋಡೋನೇನೋ ಅಂತ ಹೋಯ್ತಾರೆ. ಈಗ ನಾವು ಈಗ ಯಾರೇ ಬಂದ್ರು ಮಿನಿಸ್ಟರ್ ಬಂದ್ರು ನಾವು ನಮ್ ಪಡಕ್ ನಾವು ದುಡಿತಾನೆ ಇರ್ತೀವಿ. ದುಡಿತಾನೆ ಇರ್ತೀವಿ. ನಾವ್ ಏನ್ ಇರ್ತೇವೆ ನ್ಯಾರವಾಗಿ ಅದೇ ಹೆಂಗಿರ್ತದೆ ಹಂಗೆ ಹೋಗಿ ಭಾಗವಹಿಸ್ತೀವಿ. ಹಂಗೆ ನಾವ್ ಏನದೇ ಅದ್ನೇ ಮಾತಾಡ್ತೀವಿ. ಏನೇ ಅದೇ ಭೂಮಿಗೆ ಕೊಡ್ತೀವಿ, ಭೂಮಿ ತಂದು ತಿಂತೀವಿ. ಇದ್ರಲ್ಲಿ ಯಾವ್ದು ಮುಚ್ಚಿ ಮರಿ ಇಲ್ಲ ಅಣ್ಣ, ಅಷ್ಟೇ.
ಈಗ ರೈತರು ಇಷ್ಟೆಲ್ಲ ಪಡಿಪಾಟ್ಲು ಪಡ್ತಾ ಇದ್ರು ಕಣ್ಣೇ ಇಲ್ವಲ್ಲ ಈ ಸರ್ಕಾರಕ್ಕೆ, ರಾಜಕಾರಣಿಗಳಿಗೆ?
ಯಾವ್ದಕ್ಕೂ ಇಲ್ಲ. ನಾವು ಮಾಡ್ಕೊಂಡಿರೋದು ಈ ಉತ್ತಮ ಆಗಿರೋರು ನಾವು ಆಯ್ಕೆ ಮಾಡಲ್ಲ. ಆಯ್ಕೆ ಮಾಡಿದಾಗ ಏನಾಯ್ತದೆ ಹೇಳೋ, ಎಲ್ಲ ಈ ದುಡ್ಡು ನಿಂತ್ಬಿಡೋದು. ಈ ವ್ಯವಸ್ಥೆ ಏನಾಗದೆ ಗೊತ್ತೇ, ಎಲ್ಲ ಬಿಸ್ನೆಸ್ ಆಗಿ ಹೋಗದೆ. ಈ ವ್ಯವಸಾಯ ಏನು ಅದೇ ಆಗಿ ಹೋಗದೆ. ಈಗ ಎಲ್ಲ ಬೀಜದವ್ರು ಎಲ್ಲ ನಮ್ಮ ಕೌಚ ಹಾಕ್ಬಿಟ್ಟವ್ರೆ. ಬೀಜ ಕೊಡೋದು, ಔಷಧಿ ಕೊಡೋದು, ನಿನ್ ನಾಣ್ಯಗಾರಿಗೆ ಹಗ್ಗನೂ ಕೊಡ್ತಾರೆ, ಎಲ್ಲ ಪ್ಯಾಕೇಜ್ ತರ ಕೊಟ್ಟು ನಮ್ಮ ಸಾಯಿಸ್ತಾರೆ. ಈ ಎಜುಕೇಶನ್ ಅಷ್ಟೇ, ಎಲ್ಲಾನೇ ಇದು ಮಾರ್ಕೆಟ್ ತರ ಮಾಡ್ಬಿಟ್ಟವ್ರೆ. ಹೆಂಗ್ ಹೆಂಗ್ ಬೇಕು ಅಂತ ತಿದ್ಕೋತಾರೆ. ಈ ರಾಜಕೀಯನೂ ಹಂಗೆ ಆಗ್ಬಿಟ್ಟವ್ರೆ. ಹೆಂಗ್ ಹೆಂಗ್ ಬೇಕು ಹಂಗ್ ತಿದ್ಕಂಡು ಅವ್ರ ಬೆಳೆ ಬೇಯಿಸ್ಕೊತಾರೆ. ಹಿಂಡಿ ಉಪಯೋಗ ನಾವು ನಮ್ಮ ಒಗ್ಗಟ್ಟಿಲ್ದೇ ಇರೋ ದೆಸೆಯಿಂದ ಎಲ್ಲ ಈಗ ಮೂರನೇ ಪಾಲಾಯ್ತದೆ. ಹಂಗಾಗ್ ಕುಂತದ ಇವತ್ತು. ನಾವು ಏನಾರ ಹೇಳಕ್ ಹೋದ್ರೆ ಅವ್ರು ಕೇಳೋ ಶಕ್ತಿ ಇರಲ್ಲ. ಹಿಂಗಾಯ್ತದೆ. ಕೃಷ್ಣಪ್ಪ ಏನಾರ ಮಾತಾಡ್ಬಿಟ್ರು, ಹಿಂಗಂದ್ರು ಹಂಗಂದ್ರು ಅಂತಾರೆ. ನಾವೆಲ್ಲ ಒಳ್ಳೇದ್ ಹೇಳಿದ್ವಿ. ಪ್ರಪಂಚ ನಂಜುಸ್ವಾಮಿ ಕಾಲದಿಂದನೂ ಹೇಳ್ತಾ ಇದ್ರು ನಮ್ಮ ಪ್ರಪಂಚ ನಂಜುಸ್ವಾಮಿಗಳು, ಈ ಬೀಜಗಳು ಅಂತಾರಾಷ್ಟ್ರೀಯ ಕಂಪನಿ ಬರ್ತವೆ, ಮ್ಯಾಕ್ಸೆಂಟಿಯ ಕಂಪನಿಗಳು, ಈ ಕಿಂಟಕಿ ಚಿಕನ್ ಅಂತ ಹೊರಗಡೆ ಮಾಂಸ ತಂದು ತಿನ್ಬೇಕು, ನಮ್ಮ ಮಾಂಸ ತಿನ್ನಕ್ಕಾಗಲ್ಲ, ಹೊರಗಡೆ ಬೀಜ ಬೆಳಿತಾರೆ, ನಿಮ್ಮ ಜುಟ್ಟೆಲ್ಲನೇ ಹಿಡ್ಕೊಂಡು ಹೆಂಗ್ ಬೇಕ್ ಹಂಗ ಆಟ ಆಡಿಸ್ತಾರೆ, ಕರೆಂಟ್ಗೆ ನಾಳೆ ದಿವಸ ಎಲ್ಲಾನೇ ಮಾಡ್ತಾರೆ, RTCಗೆಲ್ಲ ದೃಢೀಕರಣ ಮಾಡಿ ಆಧಾರ್ ಕಾರ್ಡ್ ಕೊಟ್ಟಿ ನಿಮ್ಮೆಲ್ಲ ಅಳ್ಳಾಡಿಸ್ತಾರೆ. ಅವಾಗ ಹೇಳ್ತಿರು ನಂಜುಸ್ವಾಮಿರು. ಅವತ್ ಯಾರೋ ಅವ್ರ ಮಾತು ಕೇಳ್ತಿರ್ಲ. ಇವತ್ತು ಅನುಭವ ಅವ್ರಿಗೆಲ್ಲ ನೆನಪು ಗೊತ್ತಾದೆ. ಅವತ್ ಹೇಳ್ತಿರು, ಇವತ್ತು ಅವ್ರಿಲ್ಲ, ಅಮೂಲ್ಯ ವ್ಯಕ್ತಿಗಳು ಇಲ್ಲ, ಅವ್ರ ಮಾತು ಅವ್ರು ಹೇಳ್ದವೆಲ್ಲ ಇವತ್ತು ಉಳ್ಕೊಂಡು ಅದೇ ತರ ನಡೀತಾವೆ. ಭೂಮಿ ಎಲ್ಲ ಪರಭಾರೆ ಆಯ್ತದೆ, ಮಾರ್ಕೊಂಡೈತಾರೆ, ಭೂಮಿ ಒಡೆಯ ನೀರಲ್ಲ. ಆ ಬೀಜಗಳು ಬಂದು ಬೇರೆ ದೇಶದವ್ರು ಕುಣಿತಾರೆ, IT BTಗಳು ಬರ್ತವೆ, ಹೈಬ್ರಿಡ್ಗಳು ಬರ್ತವೆ. ಹಂಗೆಲ್ಲ ಜೆರ್ಸಿ ಹೆಚ್ಚ ಬರ್ಲಿಲ್ವ, ಹಂಗ್ ಬರ್ತವೆ. ದೇಶೀಯ ಮೂಲ ತಳಿಗಳು ನಾಶ ಹೋಯ್ತವೆ. ಹಿಂಗಾಗಿ ಭೂಮಿ ಎಲ್ಲ ಹಾಳಾಯ್ತದೆ ಅಂತ ಆವತ್ತಿನ ಕಾಲದಲ್ಲೇ ಹೇಳ್ತಿದ್ರು ಒಂದು ಹೋರಾಟಗಾರರು. ಇವತ್ತು ಅವ್ರ ಮಾತು ಯಾರು ಕೇಳಿಲ್ಲ. ಇವತ್ತು ಅವ್ರು ನೆನ್ಕತ್ತಾರೆ.
ಯಾವ್ದು ಕುಲಾಂತರಿ
ಇವತ್ತು ಹಾ, ಬತ್ತಾವೆ ಕುಲಾಂತರಿ ಬದ್ನೆಗಳು ಬಿಟ್ಟವ್ರೆ, ಹತ್ತಿ ಬಿಟ್ಟವ್ರೆ, ಆಮೇಲೆ ಸುಮಾರು ಬಿಟ್ಟವ್ರೆ, ಬೆಂಡೆ ಬಿಟ್ಟವ್ರೆ, ಇನ್ನು ಏನೇನ್ ಬಂದವ ಕಾಣೆ. ಬಂದು ಇವೆಲ್ಲ ಹಳೆ ತಳಿಯಲ್ಲ ನುಸುಸು ಇರ್ತವೆ. ಅವ್ರು ಹೇಳಿದ್ರು, ಅವ್ರ ಏನ್ ಕೊಟ್ರು ತಿನ್ಬೇಕು. ಬೀಜ ಕಂಪನಿ ದುಡ್ಡು ಮಾಡ್ಕೊಯ್ತಾರೆ. ಹಾಳಾಗೋರು ನಾವು ರೈತರನ್ನೇ. ನಾಳೆಗೆ ರೈತನ ಯಾರೇ ಒಂದು ಇಲಾಖೆಯವರು ವರದಿ ಕಳಿಸ್ತಾರೆ, ಅವ್ನ್ ಕೇಳಕ್ ಯಾರು ಇರಲ್ಲ. ಅದೇ ಬೇರೆ ಇಲಾಖೆಗಳು ಯಾರನ್ನು ಟಚ್ ಮಾಡಿ ಎಲ್ಲ ಒಗ್ಗಟ್ಟಾಗಿ ಅವೆಲ್ಲ ಏನ್ ಕ್ರಮ ಬೇಕೋ ಆ ಗಂಟೆಲಿ ದುಡ್ಡು ಜಾಸ್ತಿ ಮಾಡ್ಕೊಬರ್ತಾರೆ.